ಗುಡ್ ಮಾರ್ನಿಂಗ್, ನಮಸ್ತೆ ಎಲ್ರಿಗೂ. ಈಗ ಬೆಳಗ್ಗೆ ಕ್ಲಾಸು, ನಾನು ಯೋಗ ಕ್ಲಾಸ್ ಮುಗಿಸಿ ಟಿಫನ್ ಮಾಡೋಣ ಅಂತ ಬಂದೆ. ನಂಗೆ ಟಿಫನ್ ಮಾಡೋಕ್ಕೆ ಟೈಮ್ ಇಲ್ಲ ಈಗ. ಅದಕ್ಕಾಗಿ ಇಲ್ಲಿಯ ಬ್ರೇಕ್ಫಾಸ್ಟ್ ಸಿಗುತ್ತೆ, ಕ್ವಿಕ್ ಬ್ರೇಕ್ ಬ್ರೇಕ್ಫಾಸ್ಟು. ಅಂದರೆ ಇದ್ರ ಜೊತೆಗೆ ಬನ್ ಮತ್ತು ಬ್ರೆಡ್ ಜೊತೆಗೆ ಎಗ್ ಹಾಕಿ ಕೊಡ್ತಾರೆ. ಇಲ್ಲ ನಿಮ್ಗೆ ಬೇರೆ ಏನಾದ್ರು ಮೀಟ್ ಬೇಕಂದರೆ ಅದು ಹಾಕ್ಕೊಡ್ತಾರೆ, ಚಿಕನ್ ಆಗಲಿ ಡಕ್ ಆಗಲಿ ಯಾವ್ದಾರು ಹಾಕ್ಕೊಡ್ತಾರೆ. ನನಗೆ ಅದಕ್ಕಿಂತ ಮುಂಚೆ ನನಗೆ ಕಾಫಿ ಕುಡಿಬೇಕಿತ್ತು, ಅದಕ್ಕಾಗಿ ನಾನು ಇಲ್ಲಿ ರಸ್ತೆ ಮಧ್ಯ ಇಲ್ಲಿ ಇಲ್ಲಿ ವಿಯೆಟ್ನಾಮಲ್ಲಿ ಜಾಸ್ತಿ ಕಾಫಿ ಜಾಸ್ತಿ ಬ ಬೆಳಗ್ಗೆ ಬೆಳಗ್ಗೆ ಕುಡಿತಾರೆ. ಅಂದರೆ ಐಸ್ ಜೊತೆಗೆ, ಅಂದರೆ ಹಾಟ್ ಕಾಫಿ ಕುಡಿಯಲ್ಲ, ಐಸ್ ಕಾಫಿ ಜಾಸ್ತಿ ಲೈಕ್ ಮಾಡ್ತಾರೆ. ನಾನು ಅದೇ ಈಗ ಬಂದಿದ್ದೀನಿ ಇಲ್ಲಿ ಕಾಫಿ ತಗೊಳಕ್ಕೆ. ಈಕಿ ಹತ್ರ ಹೇಳಿದೆ ನಾನು, ನನಗೆ ಹಾಲಿನ ಕಾಫಿ ಬೇಕಂತ. ಅಂದರೆ ಹಾಂ ಕಂಡೆನ್ಸ್ ಮಿಲ್ಕ್ ಇರುತ್ತೆ, ಅದರಲ್ಲಿ ಕಾಫಿ ಹಾಕ್ಕೊಡ್ತಾರೆ.
Ăn mười lăm ngàn ạ.
Yeah, come on, thank you. ದುಡ್ಡು ಕೊಡಬೇಕು. ಎಷ್ಟು ಹೇಳತ್ತಾಳೆ? ಫಿಫ್ಟೀನ್ ತೌಸಂಡ್ ವಿಯೆಟ್ನಾಂ ಡಾಂಗ್ ಅಂದರೆ ಎಷ್ಟಾಗುತ್ತೆ? ಹದಿನೈದು ಮೂರಲೆ ನಲವತ್ತೈದು, forty five forty five rupees, Indian rupees, nearly forty five. Okay, coffee. ಹ್ಞೂ come on, thank you. ಈಗ ನಾವು ಬ್ರೆಡ್ ತರೋಣ, ಬ್ರೆಡ್ ಬನ್ಮಿ ಅಂತೀವಿ ಅದಕ್ಕೆ. ನೋಡಿ ಇಲ್ಲಿ ಬನ್ಮಿ ಶಾಪಿಗೆ ಬಂದೀವಿ. ಬನ್ಮಿ ಅಂದರೆ ಬ್ರೆಡ್ಡು. ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಬ್ರೆಡ್ ಇರುತ್ತೆ ಅಂದರೆ, ಈ ಟೈಪ್ ಬ್ರೆಡ್ ಇರುತ್ತೆ. ನಾನು ಎಗ್ ಹೇಳಿದ್ದೆ, ಎಗ್ ಮಾಡೋಕ್ಕೆ ಮೊಟ್ಟೆದು. ಏನಾಯ್ತು ಈಗ ಚುಕ್ಸಿ ಚಮ್ಡು. ಹಾಂ ಹಾಂ ಇದು ಬ್ರೆಡ್ಡು ನೋಡಿ, ಈ ಥರ ಬ್ರೆಡ್ಡು. ಇದ್ರೊಳಗೆ ಈ ಥರ ಸ್ಟಫ್ ಏನೋ ಇದು ಹಾಕಿ ಕೊಡ್ತಾರೆ, ಸೊಪ್ಪು, ಪುದೀನ ಆಗಲಿ, ಸೌತೆಕಾಯಿ ಮತ್ತು ಅದ್ಯಾವುದೋ ತರಕಾರಿ ಇದ್ರೊಳಗೆ ಹಾಕಿ ಎಗ್ಗು ಫ್ರೈ ಮಾಡ್ತಾರೆ. ಫ್ರೈ ಆದಮೇಲೆ ಅಷ್ಟೇ, ಮುಗೀತಿದು. ಮತ್ತು ಇಲ್ಲಿ ಇದರಲ್ಲಿ ಹೀಟ್ರಲ್ಲಿ ಹೀಟಪ್ ಮಾಡಿ ಪ್ರೆಸ್ ಮಾಡಿ ರೆಡಿ ಆಗುತ್ತೆ. ಇದೇ ಕ್ವಿಕ್ ಬ್ರೇಕ್ಫಾಸ್ಟ್ ಇಲ್ಲಿದು. ಆಲ್ಮೋಸ್ಟ್ ಎಲ್ಲ ಬ್ಯುಸಿ ಇರ್ತಾರಲ್ಲ, ಕೆಲ್ಸಕ್ಕೆ ಹೋಗೋರು ಅಥವಾ ಟೈಮ್ ಇರಲ್ಲಲ್ಲ ಟಿಫನ್ ಮಾಡಲಿಕ್ಕೆ, ಅಂಥವರು ಇಲ್ಲಿ ಈ ಬನ್ಮಿನ ತಗೊತಾರೆ, ತಿಂತಾರೆ.
ನೋಡಿ, ಇದು ಅಡ್ಡಿಲ್ಲ, ಚೆನ್ನಾಗಿದೆ ಬನ್ಮಿ ತಿನ್ನಲಿಕ್ಕೆ. ಡೈಲಿ ಅಂದರೆ ಡೈಲಿ ಇವ್ರದ್ದು ಇದೇ ಕೆಲಸ, ಬೆಳಗ್ಗೆ ಬೆಳಗ್ಗೆ ಬನ್ಮಿ ಸೇಲ್ ಮಾಡೋದು. ಇದು ಸೋಯಾ ಸಾಸ್ ಹಾಕತ್ತಾರೆ, ಸೋಯಾ ಸಾಸ್ ಇದು. ಮತ್ತು ಇದಕ್ಕೆ ಏನಾಗ್ತಾರೆ, ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ. ಆಮೇಲೆ ಇದನ್ನು ಒಂದೆರಡು ನಿಮಿಷ, ಎರಡು ನಿಮಿಷ ಎಲ್ಲ ಒಂದು ತರ್ಟಿ ಸೆಕೆಂಡು ಹೀಟ ಹೀಟ್ ಮಾಡಿ ಕೊಡ್ತಾರೆ, ಮುಗೀತದೆ ಅಷ್ಟೇ. ಆಮೇಲೆ ಈಗ ನಾನು ಬಾನಿಚಿ ಬಾನಿ
Mười ba ngàn.
ಮುಯ್ ಬಾ, ಓಕೆ ಹೇಳತ್ತಾರೆ ಮುಯ್ ಬಾ ಚಿ ಕಮ್ ಸಿವ, ಓಕೆ ಕನೆ ಕನೆ ಕಮ್ ಸಿವ ಕಮನ್. ಇದಕ್ಕೆ ಮುಯ್ ಬಾ ಅಂದರೆ ತರ್ಟೀನ್ ತೌಸಂಡ್ ಡಾಂಗು, ನಾನು ಅವರಿಗೆ ಫಿಫ್ಟೀನ್ ತೌಸಂಡ್ ಕೊಡ್ತೀನಿ. ಕಮನ್ ಚಿ ಕಮ್, ಓಕೆ. ಹಾಂ ಸಾ ಚಿ you Chi Chi come on come on thank you come on. ಅವರು ಪಾಪ ತರ್ಟೀನ್ ತೌಸಂಡ್ ಡಾಂಗ್ ಕೊಡು ಅಂದರು, ನಾನು ಫಿಫ್ಟೀನ್ ತೌಸಂಡ್ ಕೊಂಡು ಕೊಟ್ಟೆ. ಪಾಪ ಕಷ್ಟಪಡ್ತಾರೆ ಬೆಳೆ ಬೆಳಗ್ಗೆ. ಈಗ ಸೀದಾ ಎಲ್ಲಿ ಹೋಗುವ? ನಂದು ಗಾಡಿ ವಾಶ್ ಮಾಡಬೇಕಿತ್ತು, ಭಾಳ ಕೊಳೆ ಆಗಿದೆ. ಗಾಡಿ ವಾಶ್ ಮಾಡ್ತಾ ಅಲ್ಲೇ ಬನ್ನಿ ಮತ್ತು ಕಾಫಿ ಕುಡಿಯುವ. ನಾನೀಗ ಇಲ್ಲಿಗೆ ಬಂದೆ ನನ್ನ ಗಾಡಿನ ವಾಶ್ ಮಾಡಲಿಕ್ಕೆ. ಈಗ ನನ್ನ ಗಾಡಿ ವಾಶ್ ಮಾಡತ್ತಾರೆ ಬೈಕ್ನ. ನಾವಿಲ್ಲಿ ಕೂತ್ಕೊಂಡು ಆರಾಮಾಗಿ ಬನ್ನಿ ಮತ್ತು ಕಾಫಿ ಕುಡಿಯೋಣ ಬನ್ನಿ. ಇದು ನೋಡಿ, ಈ ಥರ ಬನ್ನಿ ಇದ್ರ ಒಳಗೆ ಹಾಕಿರ್ತಾರೆ. ಇದ್ರೊಳಗೆ ಎಗ್ಗು ಮತ್ತು ಕೊರಿಯಂಡರ್, ಕೊತ್ತಂಬರಿ ಸೊಪ್ಪು. ಓಕೆ, ಎಲ್ಲರೂ ಬ್ರೇಕ್ಫಾಸ್ಟ್ ಆಯಿತಾ? ಬನ್ನಿ ಬನ್ಮಿ ತಿನ್ನೋಣ. ಬನ್ಮಿನ ಚೆನ್ನಾಗಿರುತ್ತೆ ಬನ್ಮಿ. ಟಿಶ್ಯೂ ಕೊಡ್ತಿಲ್ಲ.
ಬೈಕ್ ವಾಶ್ ಆದಮೇಲೆ ನಾನು ಹೇರ್ ಕಟ್ ಮಾಡ್ಸೋಕೆ ಹೋಗ್ಬೇಕು. ಯಾಕಂದರೆ ನೆಕ್ಸ್ಟ್ ವೀಕು ನಮ್ಮ ಯೋಗ ಸೆಂಟ್ರಲ್ಲಿ ಇಯರ್ ಎಂಡ್ ಪಾರ್ಟಿ ಅಂತ ಮಾಡ್ತಾರೆ. ನಿಮಗೆ ಈ ವಿಚಾರ ಹೇಳ್ತೀನಿ. ಇಲ್ಲಿ ನಮಗೆ ಯುಗಾದಿ ಹೆಂಗೆ ಇರುತ್ತೆ, ಇಲ್ಲಿ ವಿಯೆಟ್ನಾಮೀಸ್ಗೂ ಕೂಡ ಅದರದೇ ಆದ ಬೇರೆ ತಿಂಗಳಲ್ಲೇ ಅವರಿಗೆ ಹೊಸ ವರ್ಷ ಸೆಲೆಬ್ರೇಟ್ ಮಾಡ್ತಾರೆ. ಹೊಸ ವರ್ಷ ಯಾವಾಗ ಅಂದರೆ ಈ ಜನವರಿ ಎಂಡು ಅಥವಾ ಫೆಬ್ರವರಿ ಫೆಬ್ರವರಿ ಫಸ್ಟ್ ಮಂತಲ್ಲಿ ಫಸ್ಟ್ ವೀಕಲ್ಲಿ ಬರುತ್ತೆ ಇದು ಇವ್ರದ್ದು ನ್ಯೂ ಇಯರು. ಟೆಟ್ ಟೆಟ್ ಅಂತಾರೆ. ಅಂದರೆ ಟೆಟ್ ಅಂದರೆ ಇಲ್ಲಿ ವರ್ಷ ಹಬ್ಬ ಅದು, ಅದಕ್ಕೆ ಹೊಸ ವರ್ಷದ ಹಬ್ಬ ಅಂತಾರೆ. ಅದ್ರ ಸಲುವಾಗಿ ನಾನು ಪ್ರತಿ ವರ್ಷ ನಮ್ಮ ಯೋಗ ಸೆಂಟ್ರಲ್ಲಿ ಇಯರ್ ಎಂಡ್ ಪಾರ್ಟಿ ಅಂತ ಇರುತ್ತೆ, ಅದು ಮಾಡ್ತಾರೆ. ಅದ್ರ ಸಲುವಾಗಿ ಸ್ವಲ್ಪ ಸ್ಮಾರ್ಟಾಗಿ ಕಾಣ್ಬೇಕಲ್ಲ, ಕಟ್ಟಿಂಗ್ ಮಾಡಿಸ್ಕೋ, ಹೇರ್ ಕಟ್ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಇದ್ದೀನಿ. ಈ ಗಾಡಿ ವಾಶ್ ಆಗೋ ತನಕ ನಂದು ಇಲ್ಲಿ ಬ್ರೇಕ್ಫಾಸ್ಟ್ ತಿಂದು ಮುಗಿಯುತ್ತೆ. ತಿನ್ನುವ ಮತ್ತೇನು ಇವತ್ತಿನ ಪ್ಲ್ಯಾನ್ ಏನಿಲ್ಲ, ಇದೆ. ಬೆಳೆ ಬೆಳಗ್ಗೆ ಏನಾಗುತ್ತೆ ಅಂದರೆ ನಾನು ಯೋಗ ಟೀಚ್ ಮಾಡ್ತೀನಿ ಬೆಳಗ್ಗೆ ಐದು ಗಂಟೆಯಿಂದ ಐದರ ಮೂರು ಕ್ಲಾಸ್ ಇರುತ್ತೆ ನನಗೆ, ಕಂಟಿನ್ಯೂಸ್ ಇರುತ್ತೆ. ನನಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಟೈಮ್ ಸಿಗೋಲ್ಲ. ಆಲ್ಮೋಸ್ಟ್ ನಾನು ಯಾವಾಗಲೂ ಬ್ರೇಕ್ಫಾಸ್ಟಿಗೆ ಹೊರಗಡೆ ಹೋಗ್ತೀನಿ. ಅಂದರೆ ಮಾರ್ನಿಂಗು ಇಲ್ಲಿ ಈ ಬನ್ವಿ ಆಗಲಿ, ನಿನ್ನೆ ಹೋಗಿದ್ದೆ, ನಿಮಗೆ ಕರ್ಕೊಂಡು ಹೋಗಿದ್ದೆ, ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೆ. ಹೀಗೆ ಏನಾದ್ರು ಹೊರಗಡೆ ತಿಂತಾ ಇರೋದೇ ಮತ್ತು ಬೆಳಗ್ಗೆ ಬೆಳಗ್ಗೆ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಆಗಲಿ ಮತ್ತು ಸಂಜೆ ಊಟಕ್ಕಾಗಲಿ ನಾನು ಮಾಡ್ಕೊತೀನಿ ಮನೇಲಿ. ಮನೇಲಿ ಟೈಮ್ ಇರುತ್ತೆ. ಸಪೋಸ್ ಟೈಮ್ ಇಲ್ಲ, ಯಾವುದೇ ವರ್ಕ್ ಬಂತು ಅಂದರೆ, ಇಲ್ಲ ಬ್ಯುಸಿ ಇದ್ನಾ, ಏನಾದ್ರು ಕೆಲಸ ಇತ್ತಂದರೆ ಹೊರಗಡೆ ತಿನ್ನೋದೇ ಆಗುತ್ತೆ. ಮಧ್ಯಾಹ್ನಕ್ಕೆ ಒಂದು ಸರಿ ಅಡುಗೆ ಮಾಡ್ಕೊಳ್ತೀನಿ, ಅದು ಸಂಜೆಗೂ ಆಗುತ್ತೆ ಅಷ್ಟೇ. ಸೇಮ್ ಇದೇ ರೂಟೀನ್, ಬೆಳಗ್ಗೆ ಹೊರಗಡೆ ತಿಂಡಿ ತಿನ್ನೋದು, ಎರಡು ಹೊತ್ತು ಅಡುಗೆ ಮಾಡ್ಕೊಳೋದು, ಹೀಗೆ ಮಾಡ್ತೀನಿ. ನಾನು ಒಬ್ಬನೇ ಇರೋದು ನಾ ಇಲ್ಲಿ, ನನ್ನ ಜೊತೆಗೆ ಯಾರೂ ಇಲ್ಲ, ನಾನು ರೂಮಲ್ಲಿ ಒಬ್ಬನೇ ಇರೋದು. ನಿಮಗೆ ಒಂದಿನ ನನ್ನ ಸೆಂಟ್ರನ್ನ ತೋರಿಸ್ತೀನಿ, ಮತ್ತು ನನ್ನ ರೂಮ್ ಕೂಡ ತೋರಿಸ್ತೀನಿ.
ಇನ್ನೊಂದು ದಿನ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ನಾನು home tour, like home tour ಮತ್ತು ನಂದು ಯೋಗ ಸೆಂಟ್ರದು ರೂಮ್ ಹೇಗಿರುತ್ತೆ ಅಂತ. ಅಂತೂ ನಮ್ಮ ಗಾಡಿ ವಾಶ್ ಆಯಿತು ನೋಡಿ. ನಮ್ಮ ಗಾಡಿ ಹೇಗೆ ಲಕ ಲಕ ಹೊಳೀತಿದೆ. ಈ ಗಾಡಿ ಬಗ್ಗೆ ನಿಮಗೆ ಇನ್ನೊಂದು ದಿನ ನಾನು ಗಾಡಿ ರಿವ್ಯೂ ವಿಡಿಯೋ ಮಾಡ್ತೀನಿ. ಇದು ಇಲ್ಲಿದು ವಿನ್ನರ್, ಹೊಂಡಾ ವಿನ್ನರ್ ಅಂತ ಒನ್ ಫಿಫ್ಟಿ ಸಿ ಸಿ ಗಾಡಿ. ಇದ್ರ ಬಗ್ಗೆ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಈಗ ನಾವು ಹೇರ್ ಕಟ್ ಮಾಡಲಿಕ್ಕೆ ಹೊರಟಿವಿ, ಸಿಗೋಣ ಹೇರ್ ಶಾ ಹೇರ್ ಕಟ್ ಶಾಪಲ್ಲಿ. ಓಕೆ, ನಾನು ಈ ಸ್ಟಿಕ್ಕರ್ ಕೂಡ ಹಾಕಿದ್ದೀನಿ, Mahi Vietnam Vlogs ಅಂತ ನನ್ನ ಬೈಕಲ್ಲಿ. ಬಾರ್ಬರ್ ಶಾಪ್ ಎಂತ ಇದು, ಬಾರ್ಬರ್ ಕ್ಲಬ್. ಇವತ್ತು ಬಂದೀವಿ. ನಮ್ಮ ಫ್ರೆಂಡ್ನ ಮೀಟ್ ಮಾಡ್ತೀನಿ ಬರ್ರಿ. ನನಗೆ ವಿಯೆಟ್ನಾಮಲ್ಲಿ ಇವನೇ ಒಬ್ಬ ಫ್ರೆಂಡು ಇರೋದು ಆ್ಯಕ್ಚುಲಿ. ಏನೇ ಕಟಿಂಗ್ ಮಾಡ್ತಾನೆ ನನಗೆ, ಹೇರ್ ಕಟ್ ಮಾಡೋ. Hello Chum, how are you?
Hello Mahi.
ಖೋಯಾ.
Fine, I'm fine, tôi khỏe. Yeah. <laughs>
ನೋಡಿ, ಇವನೇ ನನ್ನ ಫ್ರೆಂಡ್, ಅವನ ಹೆಸರು ಚುಮ್ ಚುಮ್ ಅಂತ.
Ok. I'm a barber. Yeah.
ನಮಸ್ತೆ ನಾಯ್, ನಮಸ್ತೆ ನಮಸ್ತೆ ಎಲ್ಲರಿಗೂ ನಮಸ್ತೆ.
Namaste. Namaste. Uh, namaste. Cái gì?
ಹೇಗಿದ್ದೀರಾ ಹೇಗಿದ್ದೀರಾ?
Thế cái gì à?
ಹಾಂ, ಓಕೆ.
<laughs>
Nói tiếng Ấn Độ.
Hôm nay uh, Mahi đi đâu?
Chung chung chụp sim nhỏ nè.
Ok.
Ờ, hôm nay đi rửa sẻ, ờ, xong uh, cắt tóc.
Yeah.
Tuần sau có tất niên.
À, yeah, yeah, tất nhiên.
Ờ,
Ok.
Okay. ಇದೇ ನಮ್ಮ ಬಾರ್ಬರ್ ಶಾಪ್, ನಮ್ಮ ಫ್ರೆಂಡ್ದು ಶಾಪು. ಯಾವಾಗಲೂ ಇಲ್ಲೇ ಬರ್ತಿರ್ತೀನಿ. ಅಡ ngồi đâu?
What?
Ngồi ngồi ở đâu?
Ngồi đây, ngồi đây. Mời, mời.
Chờ chút, quay phim chờ chút.
Ok, ok.
<laughs> Uh, ok, cutting ಮಾಡ್ತಾನೆ ನಮ್ಮ ಫ್ರೆಂಡ್ ಈಗ hair cut.
Đợi một xíu nha.
Okay okay okay, ಬರ್ತೀನಿ ಅನ್ನಪ್ಪ ವಾಪಸ್ಸು, ಸ್ವಲ್ಪ ಹೊತ್ತು ವೇಟ್ ಮಾಡು ಅಂದ. ಕೂರುವ ಆರಾಮ್.